Hi friends, welcome back to Maitri's Cooking and Creations. ನಾನು ಇವತ್ತು ನಿಮ್ಮ ಜೊತೆಗೆ ಬೇಳೆನೂ ಹಾಕದೆ ತೆಂಗಿನಕಾಯಿ ತುರಿನೂ ಹಾಕದೆ ಯಾವ ರೀತಿಯಲ್ಲಿ ಈಸಿ ವಿಧಾನದಲ್ಲಿ ಈ ರಸಮನ್ನು ಮಾಡಿದ್ದೀನಿ ಅಂತ ಶೇರ್ ಮಾಡ್ಕೋತಾ ಇದ್ದೀನಿ. ಹಲಸಿನ ಬೇಳೆಯನ್ನು ಉಪಯೋಗಿಸ್ಕೊಂಡು ನಾನು ಈ ರಸಮನ್ನು ಮಾಡಿದ್ದೀನಿ. ತುಂಬ ಸುಲಭವಾಗಿಯೂ ಕೂಡ ಮಾಡ್ಬೋದು ಮತ್ತು ಆರೋಗ್ಯಕರವಾದಂತಹ ಈ ರಸಮು ನೀವು ಕೂಡ ಮನೆಯಲ್ಲಿ ಮಾಡಿ ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡು ನಾನು ಈ ರೆಸಿಪಿಯನ್ನು ಶೇರ್ ಮಾಡ್ಕೋತಾ ಇದ್ದೀನಿ. ತುಂಬ ಒಳ್ಳೆಯದು ಅಂತ ಹೇಳಿದೆ ಅಲ್ವಾ. ಹಲಸಿನ ಬೀಜದಲ್ಲಿ ತುಂಬಾ ಒಳ್ಳೆಯ ಆರೋಗ್ಯಕರವಾದಂಥ ಅಂಶಗಳಿರುತ್ತೆ, ಜಾಸ್ತಿ ಪ್ರೋಟೀನ್ ಕೂಡ ಇರುತ್ತೆ. ಕ್ಯಾನ್ಸರ್ ಇರುವಂತಹ ಪೇಷಂಟ್ಗಳಿಗೂ ಕೂಡ ಹಲಸಿನ ಬೀಜ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ನಾನಂತೂ ಹಲಸಿನ ಬೀಜವನ್ನು ಒಂದೇ ಒಂದು ಬೀಜನೂ ವೇಸ್ಟ್ ಮಾಡೋದಿಲ್ಲ, ಅದರಲ್ಲಿ ಬೇರೆ ಬೇರೆ ವೆರೈಟಿ ಅಡುಗೆಗಳನ್ನು ಮಾಡ್ತೀನಿ. ನಾನು ಈಗಲೇ ಈಗಾಗಲೇ ನನ್ನ ಚಾನಲ್ನಲ್ಲಿ ಹಲವಾರು ಹಲಸಿನ ಬೀಜದಿಂದ ಮಾಡಿರುವಂಥ ಅಡುಗೆಗಳನ್ನು ಹಾಕಿದ್ದೀನಿ ಮತ್ತು ಇನ್ನು ಮುಂದೂ ಹಾಕ್ತಾ ಇರ್ತೀನಿ. ಫ್ರೆಂಡ್ಸ್, ನೀವು ನನ್ನ ಚಾನಲನ್ನು ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ವಿಡಿಯೋಗಳೆಲ್ಲವೂ ನಿಮಗೆ ಬೇಗನೆ ಸಿಗತ್ತೆ. ಬನ್ನಿ ಇವಾಗ ಈ ಹಲಸಿನ ಬೀಜದ ರಸಮನ್ನು ಯಾವ ವಿಧಾನದಲ್ಲಿ ಮಾಡಿದ್ದೀನಿ ಅನ್ನೋದನ್ನು ಹೇಳ್ತೀನಿ.
ನಾನು ಮೊದಲಿಗೆ ಹಲಸಿನ ಬೀಜವನ್ನು ತೊಗೊಂಡು ಅದನ್ನು ನಾನು ಈ ಥರ ಜಜ್ಕೊಂಡು ಮೇಲ್ಗಡೆ ಸಿಪ್ಪೆಯನ್ನು ತೆಕ್ಕೋತಾ ಇದ್ದೀನಿ. ಒಂದು ಎಂಟರಿಂದ ಹತ್ತು ಬೀಜಗಳಿದ್ದರೆ ನಾಲ್ಕೈದು ಜನರಿಗೆ ನಾವು ರಸಮನ್ನು ಮಾಡ್ಬೋದು, ಅಷ್ಟು ಸಾಕಾಗುತ್ತೆ. ನೋಡಿ, ನಾನು ಹೇಳಿದೆ ಅಲ್ವ, ಈ ರಸಮ್ಗೆ ನಮಗೆ ತೆಂಗಿನ ತುರಿನೂ ಬೇಕಾಗೋದಿಲ್ಲ, ಬೇಳೆನೂ ಬೇಕಾಗೋದಿಲ್ಲ, ಏನೂ ಬೇಕಾಗೋದಿಲ್ಲ, ಹಲಸಿನ ಬೀಜ ಅಷ್ಟೇ ಸಾಕಾಗುತ್ತೆ. ನೋಡಿ, ಈ ಥರ ನಾನು ಮೇಲ್ಗಡೆ ಇರುವಂಥ ಸಿಪ್ಪೆನ ತೆಕ್ಕೊಂಡೆ. ಈ ಥರ ಈ ಬ್ರೌನ್ ಕಲರ್ ಸಿಪ್ಪೆ ತೆಗಿಬೇಕು ಅಂತ ಇಲ್ಲ, ಸಿಪ್ಪೆ ಇದ್ರೂ ನಡೆಯುತ್ತೆ. ನಾನು ಇವಾಗ ಈ ಹಲಸಿನ ಬೀಜಗಳನ್ನು ನೀರು ಹಾಕಿ ನಾನು ಕುಕ್ಕರ್ನಲ್ಲಿ ಬೇಯಿಸ್ಕೊಳ್ತೀನಿ. ಕುಕ್ಕರ್ನಲ್ಲಿ ಒಂದು ನಾಲ್ಕೈದು ವಿಷಲ್ಲು ಬೇಯಿಸಬೇಕಾಗತ್ತೆ, ಇಲ್ಲಾಂದರೆ ಅದು ನಾರ್ಮಲಾಗಿ ಬೇಯೋದಿಲ್ಲ, ಚೆನ್ನಾಗಿ ಮೆತ್ತಗೆ ಬೇಯಿಸ್ಕೊಳ್ಬೇಕು. ನಂತರ ಬೆಂದ ನಂತರ ನಾನು ಈ ಬ್ರೌನ್ ಕಲರ್ ಸಿಪ್ಪೆನ ತೆಗಿಲಿಕ್ಕೆ ಬಂದಿದ್ದನ್ನು ತೆಕ್ಕೋತಾ ಇದ್ದೀನಿ. ತೆಗಿಬೇಕು ಅಂತ ಇಲ್ಲ, ಕಂಪಲ್ಸರಿ ತೆಗಿಲಿಕ್ಕೆ ಬಂದರೆ ತೆಕ್ಕೋಬೋದು, ಇಲ್ಲಾಂದರೆ ಹಾಗೆ ಕೂಡ ಮಾಡ್ಬೋದು. ಇದನ್ನು ನಾನಿವಾಗ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತೀನಿ. ನಾನು ಹೇಳಿದಲ್ವ, ಎಂಟರಿಂದ ಹತ್ತು ಬೀಜಗಳನ್ನು ನಾನಿಲ್ಲಿ ಮಿಕ್ಸಿ ಜಾರಿಗೆ ಹಾಕ್ಕೊಂಡೆ. ಹಾಗೆ ರುಚಿಗೆ ತಕ್ಕಷ್ಟು ಹುಣಸೆಹಣ್ಣನ್ನು ಕೂಡ ನಾನು ಇದ್ರ ಜೊತೆಗೇ ಹಾಕ್ಕೊಂಡು ಮಿಕ್ಸಿನಲ್ಲಿ ಹಾಕ್ತಾಯಿದ್ದೀನಿ. ಹುಣಸೆಹಣ್ಣು ಹಾಕಲ್ಲ ಅಂತಾದರೆ ನೀವು ಬೇಕಿದ್ರೆ ಕೊನೆಯಲ್ಲಿ ಲಿಂಬು ರಸವನ್ನು ಕೂಡ ಹಾಕ್ಕೋಬೋದು, ಯಾವ್ದು ಬೇಕೋ ಅದನ್ನು ಹಾಕ್ಕೋಬೋದು. ನಾನಿಲ್ಲಿ ಹುಣಸೆಹಣ್ಣನ್ನು ಹಾಕ್ತಾ ಇರೋದ್ರಿಂದ ನಾನು ಇವಾಗಲೇ ಮಿಕ್ಸಿ ಜಾರಿಗೆ ಹುಣಸೆಹಣ್ಣನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ನಾನು ಒಂದು ಎರಡು ಚಮಚದಷ್ಟು ರಸಂ ಪೌಡರನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಒಂದು ಚಮಚದಷ್ಟು ಕೆಂಪು ಮೆಣಸಿನ ಪುಡಿಯನ್ನು ಕೂಡ ಹಾಕ್ತಾ ಇದ್ದೀನಿ. ಯಾಕೆಂದರೆ ಈ ರಸಂ ಪೌಡ್ರು ತುಂಬ ಖಾರ ಇಲ್ಲಾಗಿತ್ತು, ಅದಕ್ಕೋಸ್ಕರ ನಾನು ಸ್ವಲ್ಪ ಮೆಣಸಿನ ಪುಡಿಯನ್ನು ಕೂಡ ಹಾಕಿದ್ದೀನಿ. ಬೆಳ್ಳುಳ್ಳಿಯನ್ನು ಕೂಡ ಬೇಕಾದರೂ ನೀವು ಇದ್ರ ಜೊತೆ ನಾಲ್ಕು ಎಸಳು ಹಾಕ್ಕೊಂಡು ರುಬ್ಕೊಳ್ಬೋದು. ನಂತರ ಇದನ್ನು ಒಂದು ಪಾತ್ರೆಗೆ ಹಾಕಿ ನಮಗೆ ಎಷ್ಟು ತೆಳಗೆ ಬೇಕೋ ಅಷ್ಟು ನೀರನ್ನು ಕೂಡ ಸೇರಿಸ್ಕೋಬೇಕು. ನಂತರ ನೋಡಿ, ಇದಕ್ಕೆ ಇವು ನೋಡಿ ನಾನು ಎಷ್ಟು ತೆಳಗೆ ಮಾಡಿದೆ. ಇವಾಗ ನಾನು ಉಪ್ಪು ಮತ್ತು ಸ್ವಲ್ಪ ಬೆಲ್ಲವನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಚಮಚದಷ್ಟು ನಾನು ಬೆಲ್ಲವನ್ನು ಹಾಕಿದ್ದೀನಿ. ಬೆಲ್ಲ ಆಪ್ಷನಲ್ಲು, ನಿಮಗೆ ಬೇಡ ಅಂತಂದರೆ ನೀವು ಬೆಲ್ಲವನ್ನು ಸ್ಕಿಪ್ ಮಾಡ್ಬೋದು.
ನೀವೇನಾದರೂ ಹುಣಸೆಹಣ್ಣು ಹಾಕೋದಿಲ್ಲ ಅಂತಾದರೆ ನೀವು ಕೊನೆಯಲ್ಲಿ ಲಿಂಬು ರಸವನ್ನು ಕೂಡ ಹಾಕ್ಕೊಳ್ಬೋದು. ನಂತರ ನಾನು ಇದಕ್ಕೆ ಬೆಳ್ಳುಳ್ಳಿಯನ್ನು ಸ್ವಲ್ಪ ಜಾಸ್ತಿ ಹಾಕಿ ಒಗ್ಗರಣೆನ ಮಾಡ್ತಾಯಿದ್ದೀನಿ. ಯಾಕೆಂದರೆ ಹಲಸಿನ ಬೇಳೆ ಗ್ಯಾಸ್ಟ್ರಿಕ್ ಆಗುತ್ತಲ್ವ, ಅದಕ್ಕೋಸ್ಕರ ಇಂಗು ಅಥವಾ ಬೆಳ್ಳುಳ್ಳಿಯನ್ನು ನಾವು ಜಾಸ್ತಿಯಾಗಿ ಹಾಕೋದು ಒಳ್ಳೆಯದು. ನಾನು ಇದಕ್ಕೆ ಸ್ವಲ್ಪ ಕರಿಬೇವನ್ನು ಕೂಡ ಹಾಕಿದೆ. ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಬೋದು. ಇವಾಗ ನಾನು ಇದಕ್ಕೆ ಸ್ವಲ್ಪ ಜೀರಿಗೆ, ಬೆಳ್ಳುಳ್ಳಿ ಮತ್ತು ಸಾಸಿವೆ, ಒಣಮೆಣಸು ಇವನ್ನೆಲ್ಲವನ್ನು ಹಾಕಿ ಒಂದು ಒಗ್ಗರಣೆಯನ್ನು ಮಾಡಿದರೆ ಹಲಸಿನ ಬೀಜದ ರಸಮು ರೆಡಿ ಆಗಿಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಾಗತ್ತೆ ಅಂತ. ಅನ್ನದ ಜೊತೆಗೂ ಚೆನ್ನಾಗಾಗತ್ತೆ, ಹಾಗೇ ಬೇಕಾದರೂ ನೀವು ಕುಡಿಲಿಕ್ಕೂ ಚೆನ್ನಾಗಾಗತ್ತೆ. ಖಂಡಿತ ಮಾಡಿ ನೋಡಿ ಫ್ರೆಂಡ್ಸ್, ತುಂಬ ರುಚಿಯಾಗಿರುವಂತಹ ರಸಮ್ ಇದು, ಆರೋಗ್ಯಕರವಾದಂತಹ ರಸಮು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡ್ಬೋದು. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ ಫ್ರೆಂಡ್ಸ್. ಬಾಯ್ ಬಾಯ್.